ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕಲಬುರಗಿ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಆಯ್ಕೆ ಮಾಡುವಾಗ ಯುಜಿಸಿ ನಿಯಮ ಉಲ್ಲಂಘಿಸಿ ಅನರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಅರ್ಹ ಅಭ್ಯರ್ಥಿಗಳನ್ನು ವಂಚಿಸಲಾಗಿದೆ ಎಂದು ಮಾಜಿ ಸಿಂಡಿಕೇಟ್ ಸದಸ್ಯರಾದಂಥ ಡಾಕ್ಟರ್ ಪಲ್ಲವಿ ಪಾಟೀಲ್ ಸೇಡಂ ಅವರು ಆಕ್ರೋಶ ಹೊರಹಾಕಿದರು. ಇಂದು ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಭ್ಯರ್ಥಿಗಳ ಆಯ್ಕೆ ಪಟ್ಟಿ ಆದೇಶ ರದ್ದುಪಡಿಸಿ ಕೂಡಲೇ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅರ್ಹ ಅಭ್ಯರ್ಥಿಗಳನ್ನು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಆಯ್ಕೆ ಮಾಡಬೇಕು ಮತ್ತು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಪತ್ರಿಕೋದ್ಯಮ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ ಅಭ್ಯರ್ಥಿ ಡಾಕ್ಟರ್ ಸಾಯಿಬಣ್ಣ ಈರಣ್ಣ ಅವರನ್ನು ಅತಿಥಿ ಉಪನ್ಯಾಸಕರ ಆಯ್ಕೆ ಪಟ್ಟಿಯಿಂದ ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿದ್ದಾರೆ ಎಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀಮತಿ ಸಿದ್ದೇಶ್ವರಿ ಯೋಗೇಶ್, ಡಾಕ್ಟರ್ ಪಲ್ಲವಿ ಪಾಟೀಲ್ ಸೇಡಂ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಆದೇಶದಲ್ಲಿ ಇವರಿಬ್ಬರನ್ನೂ ಕೂಡ ಕಡೆಗಣಿಸಿದ್ದಾರೆ. ಹಾಗೆ ಇನ್ನೊಬ್ರು ತೀರ್ಥ ಅನ್ನೋರಂತವ್ರು ಇದ್ದಾರೆ, ಡಾಕ್ಟರ್ ತೀರ್ಥಕುಮಾರ್ ಅನ್ನೋರು. ಇವರು ಸಾಯಿಬಣ್ಣ ಅವ್ರಿಗಿಂತನೂ ಕೂಡ ಮೆರಿಟ್ ಲಿಸ್ಟ್ ನಲ್ಲಿ ಕಡಿಮೆ ಅಂಕಗಳಿದಾವೆ, ಆದ್ರೆ ಅವರನ್ನು ಕೂಡ ಸೇವೆ ಪರಿಗಣಿಸಿದ್ದಾರೆ, ಸಾಯಿಬಣ್ಣ ಅವರನ್ನ ಕಡೆಗಣಿಸಿದ್ದಾರೆ. ಇದು ಮೆರಿಟ್ ಲಿಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ಆಗಿರುವಂತಹ ದೋಷಗಳು. ಕೆಲವು ಅಭ್ಯರ್ಥಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ ಅವಾರ್ಡ್ ಅಂತ ಲೋಕಲ್ ಕೆಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ಸುಳ್ಳು ನಕಲು ಅವಾರ್ಡ್ಗಳನ್ನ ತಗೊಂಡ್ ಬಂದ್ಬಿಟ್ಟು ಈ ಪತ್ರಿಕೋದ್ಯಮದ ಅರ್ಹತೆಯ ಜ್ಯೇಷ್ಠತಾ ಪತ್ರೆಯಲ್ಲಿ ಅವ್ರು ಹಚ್ಚಿಸ್ಕೊಂಡ್ಬಿಟ್ಟು ಅಲ್ಲಿ ಅಂಕಗಳನ್ನು ಹೆಚ್ಚು ಹೆಚ್ಚು ಮಾಡ್ಕೊಂಡಿದ್ದು ಕೂಡ ಕಾಣಿಸ್ತಿದೆ. ಆದ್ರೆ ಪತ್ರಿಕೋದ್ಯಮ ಮಾಧ್ಯಮ ಕ್ಷೇತ್ರದಲ್ಲಿ ಇವರಿಗೆ ಯಾವುದೇ ರೀತಿಯಿಂದ ಅವಾರ್ಡ್ಗಳು ಸಿಕ್ಕಿಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಇವರಿಗೆ ಯಾವುದೇ ರೀತಿಯಿಂದ ಅವಾರ್ಡ್ಗಳು ಸಿಕ್ಕಿಲ್ಲ, ಮತ್ತೆ ಸರ್ಕಾರದಿಂದ ಅವಾರ್ಡ್ಗಳು ಸಿಕ್ಕಿಲ್ಲ. ಯಾಕೆ ತೀರ್ಥ ಅವ್ರು ಹೀಗೆ ಮಾಡಿದ್ರು? ಈ ಇದನ್ನ ಕೂಡ ವಿಚಾರಣೆಯನ್ನ ಮಾಡ್ಬೇಕು ವಿಭಾಗ ಸಂಯೋಜಕರು ಮತ್ತೆ ಕುಲಸಚಿವರು. ಒಂದ್ ಕಡೆ ಆ ಡಾಕ್ಟರ್ ಅಶೋಕ್ ಅಂತ ಇದ್ದಾರೆ, ಅವ್ರು ಅವ್ರು ಹೇಳ್ತಾರೆ ಮಹಿಳಾ ಅಭ್ಯರ್ಥಿಗಳನ್ನ ತಗೊಳ್ಬಾರ್ದು ಅಂತ ಹೇಳಿ ಕುಲಪತಿಗಳ ಚೇಂಬರ್ನಲ್ಲಿ ಹೋಗಿ ಕೆಲವು ಸಂಘಟನೆ, ಡಿ ಎಸ್ ಎಸ್ ಸಂಘಟನೆ ಮತ್ತೆ ಇನ್ನು ಇನ್ನಿತರ ಸಂಘಟನೆಗಳ ಪ್ರಮುಖರಿಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ದಬ್ಬಾಳಿಕೆ ಮಾಡಿದ್ದು ಕೂಡ ಆಗಿದೆ.
ಯಾವ ಯಾವ ಕಾರಣಕ್ಕೆ?
ಹೌ ಮಹಿಳಾ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬಾರ್ದು ಅಂತ. ಯಾಕಂದ್ರೆ ಮಹಿಳಾ ಅಭ್ಯರ್ಥಿ ಎಲಿಜಿಬಿಲಿಟಿ ಇತ್ತು, ಆ ಅಭ್ಯರ್ಥಿಯನ್ನ ತಗೊಳ್ಬಾರ್ದು. ನಾವು ಇಲ್ಲಿ ಜಾತಿ ರಾಜಕಾರಣನೂ ಮಾಡ್ತಾ ಇದ್ದಾರೆ ಮತ್ತೆ ಪಕ್ಷ ರಾಜಕಾರಣನೂ ಮಾಡ್ತಿದ್ದಾರೆ. ಆ, ಅಶೋಕ್ ಅವರು ಹೇಳ್ತಾರೆ ನಾನು ಪ್ರಿಯಾಂಕ್ ಖರ್ಗೆ ಶಿಷ್ಯ ಇದ್ದೀನಿ, ನಂದೇ ಇಲ್ಲಿ ನಡೆಯುತ್ತೆ ಅಂತ ಹೇಳಿ ಮುಂಚೆನೆ ಮೆರಿಟ್ ಲಿಸ್ಟ್ ಇರುವಂತ ಅಭ್ಯರ್ಥಿಗಳೇ ಬರ್ತಾರೆ ಅನ್ನುವಂತ ಫುಲ್ ಓವರ್ ಕಾನ್ಫಿಡೆನ್ಸ್ ನಲ್ಲಿ ಇದ್ರು. ಆಮೇಲೆ ಅದೇ ರೀತಿ ಆದೇಶದ ಪ್ರತಿ ಬಂದ್ಮೇಲೆ ಅದು ಸತ್ಯ ಅಂತ ಅವಾಗ ಗೊತ್ತಾಯ್ತು ನಮ್ಗೆ. ಇನ್ನೊಂದ್ ಕಡೆ ಆ, ತೀರ್ಥ ಅನ್ನೋರು ಕಮಲಾಪುರ ಮತಕ್ಷೇತ್ರ ಗ್ರಾಮೀಣ ಮತಕ್ಷೇತ್ರದ ಶಾಸಕರ ಒಂದು ಹೆಸರನ್ನ ಬಳಸ್ಕೊಂಡ್ಬಿಟ್ಟು ಮಾಧ್ಯಮ ವೃತ್ತಿಯ ಒಂದು ಪ್ರಭಾವವನ್ನ ಬಳಸ್ಕೊಂಡ್ಬಿಟ್ಟು ಇಲ್ಲಿ ಉದ್ಯೋಗವನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಇವರು ಮೆರಿಟ್ ಲಿಸ್ಟ್ ನಲ್ಲಿ ಎಲಿಜಿಬಲ್ ಕ್ಯಾಂಡಿಡೇಟ್ ಇಲ್ಲ. ಯಾಕಂದ್ರೆ ನಾವು ಅವ್ರಿಗೆ ಕೊಟ್ಟಿದ್ದು ನಮ್ಗೆ ದ್ವೇಷ ಇಲ್ಲ, ಆದ್ರೆ ಎಲಿಜಿಬಲ್ ಇದ್ದವ್ರಿಗೆ ಫಸ್ಟ್ ಕೊಡ್ರಿ, ಆಮೇಲೆ ನಿಮ್ಗೆ ಅವರಿಗೂ ಕೊಡ್ಬೇಕು ಅನ್ಸಿದ್ರೆ ಇನ್ನೂ ವರ್ಕ್ ಹೆಚ್ಚು ಮಾಡಿ ಕೊಡ್ರಿ, ಬ್ಯಾಡ ಅಂತ ಅವ್ರು ಹೇಳ್ತಿದ್ದಾರೆ. ಎರಡೆರಡು ಕಡೆ ಉದ್ಯೋಗ ಮಾಡುವವರಿಗೆ ಅವಕಾಶ ಇಲ್ಲದೆ ಇದ್ರು ಕೂಡ ಕೊಟ್ಟಿದ್ದಾರೆ. ಇನ್ನೊಂದೇನಪ್ಪಾ ಅಂತಂದ್ರೆ ಈಗಾಗಲೇ ನಮ್ಮ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಬ್ರು ಕೆಲಸ ಮಾಡ್ತಿದ್ದಾರೆ, ಅವರು ಕೂಡ ಇಲ್ಲಿ ಅಭ್ಯರ್ಥಿನೇ ಇದ್ದಾರೆ. ಯಾವುದೇ
ಒಬ್ಬರು ಯಾರು?
ಒಬ್ಬರು ಅಂದ್ರೆ ಯಾರ್ರೀ?
ಡಾಕ್ಟರ್ ವೆಂಕಟೇಶ್ ಅಂತ.
ಹಾಂ.
ಅವರು ಅವರು ಕೂಡ ಮಾಧ್ಯಮ ಪ್ರಭಾವವನ್ನು ಬೆಳೆಸ್ಕೊಂಡ್ಬಿಟ್ಟು ಸತತ ಮೂರು ವರ್ಷಗಳಿಂದ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿಯೂ ಕೂಡ ಜಿಲ್ಲಾ ವರದಿಗಾರರು ಕೆಲಸ ಮಾಡ್ತಾರೆ, ಮತ್ತೆ ಇಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ.
ಈಗ ಇಲ್ಲೊಂದು ಲೈನ್ ಬರ್ದಿರಿ ನೀವು, ಡಾಕ್ಟರ್ ಡಾಕ್ಟರ್ ವೆಂಕಟೇಶ್ ಏಗ್ನೂರ್ ಅವರು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕಾಯಂ ಸಿಬ್ಬಂದಿಯಾಗಿ ಜಿಲ್ಲಾ ವರದಿ.
ಹಾ ಜಿ.
ಇದ್ರ ಡಾಕ್ಯುಮೆಂಟ್ಸ್ ಏನವ ರೀ ಕಾಯಂ ಸಿಬ್ಬಂದಿ ಅಂತ?
ಹಾ, ಅದನ್ನ ಈಗ ತನಿಖೆ ಮಾಡುವಾಗ ನಾವು ಅದನ್ನ ವಿಶ್ವವಿದ್ಯಾಲಯಕ್ಕೆ ಕೊಡ್ತೀವಿ ಸರ್.
ಇಲ್ಲ, ನಮಗೆ ಕೊಡ್ಬೇಕಲ್ಲ. ನಾವೇನಂತ ಬರಿಬೇಕ್ರಿ?
ನಮಗೆ ಬೇಕಲ್ಲ ಮೇಡಮ್, ನಾವು ನಾವು ಬರಿಬೇಕಲ್ಲ.
ನಾವೇನಂತ ಬರಿಬೇಕು? ನೀವು ವಿಶ್ವವಿದ್ಯಾಲಯ ಅಲ್ಲೇ ಕೊಟ್ರೆ ಮತ್ತೆ ಅಲ್ಲೇ ಅವ್ರ ಹತ್ರ ಇರೋದಿತ್ತು.
ಜಿ ಸರಿ ರೀ.
ಡಾಕ್ಯುಮೆಂಟ್ ಕೊಡಂಗಿಲ್ಲಲ್ಲ, ನಮಗೂ ಕೊಡ್ಬೇಕು ಡಾಕ್ಯುಮೆಂಟ್ಸ್.
ಹೌದು ಹೌದು ಹೌದು. ಈಗ ಕೆಲ ಸಾಕ್ಷಿ ನಾವು ನಿಮಗೆ ಸಾಫ್ಟ್ ಕಾಪಿಯಲ್ಲಿನೇ ಕೊಡ್ತೀವಿ.
ಅದಕ್ಕೆ ಸಾಕ್ಷಿ ಏನದ ರೀ?
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.